ಶರಾಬಿನಿಂದಾಗಿ ನಮ್ಮ ಮನೆ ಮತ್ತು ನಮ್ಮ ಜೀವನ ನರಕ ಆಗ್ಬಿಡ್ತು. ಮನೇಲಿ ಎಷ್ಟೊಂದು ಶರಾಬು ಕುಡಿತಾ ಇದ್ರು ಅಂದ್ರೆ ಅದರಿಂದಾಗಿ ಇವರಿಗೆ ಪ್ರಜ್ಞೆನೇ ಇರ್ತಿರ್ಲಿಲ್ಲ.
ಬೆಳಗ್ಗೆದ್ದ ತಕ್ಷಣ ಸಿಗರೇಟ್ ಮತ್ತು ಶರಾಬಿನ ಆಸೆ ಎಷ್ಟಾಗ್ತಿತ್ತು ಅಂದರೆ ಅದಿಲ್ಲದೆ ಕೆಲಸನೇ ನಡೀತಿರ್ಲಿಲ್ಲ.
ನಶೆಯಿಂದಾಗಿ ಇವರಿಗೆ ಕೆಲಸದ ಕಡೆಯೂ ಗಮನ ಇರ್ಲಿಲ್ಲ. ಮನೆ ಪೂರ್ತಿ ವಾತಾವರಣ ಹಾಳಾಗಿತ್ತು. ಅದೇನೋ ನಮ್ಮ ಪುಣ್ಯ, ಸಮಯಕ್ಕೆ ಸರಿಯಾಗಿ ಇವರ ನಶೆ ಅಭ್ಯಾಸ ಬಿಟ್ಟು ಹೋಯ್ತು. ಇಲ್ಲಾಂದ್ರೆ ನಾನು ಭರವಸೆನೇ ಕಳ್ಕೊಂಡಿದ್ದೆ. ಈ ಆಯುರ್ವೇದಿಕ್ ಔಷಧಿ addictionkiller ಅಸಂಭವನ್ನ ಸಂಭವ ಮಾಡಿ ತೋರಿಸಿದೆ. ಈ ಔಷಧಿ ಕೊಡ್ಬೇಕಾದ್ರೆ ನಾನು ನಿರ್ಧಾರ ಮಾಡಿದ್ದೆ, ಪರಿಣಾಮ ಆದ್ರೂ ಆಗದಿದ್ರು ಪೂರ್ತಿ ಕೋರ್ಸ್ ಕೊಡ್ತೀನಿ, ಇದನ್ನು ದಿನಾ ಊಟದ ಜೊತೆ ಮಿಕ್ಸ್ ಮಾಡಿ ಕೊಡ್ತೀನಿ ಅಂತ. ಈಗ ನೋಡಿ, ನನ್ನ ವಿಶ್ವಾಸ, ಔಷಧಿಯ ಪರಿಣಾಮ ಎರಡೂ ಕೆಲಸ ಮಾಡಿದೆ.
3-4 ತಿಂಗಳಾಯ್ತು ನನಗೆ ಶರಾಬು ಮತ್ತು ಸಿಗರೇಟನ್ನು ಮುಟ್ಟೇ ಇಲ್ಲ ನಾನು. ಅದೇನು ಔಷಧ ಕೊಟ್ಲೋ ನನಗೆ ಗೊತ್ತಿಲ್ಲ.
ಮೊದಲು ನನ್ನ ಮಗ ನಶೆಯಲ್ಲಿ ಮುಳುಗಿರ್ತಿದ್ದ. 2-2-3 ದಿನ ಮನೆಗೆ ಬರ್ತಿರ್ಲಿಲ್ಲ. ಜನರು ಇವನ ವಿಡಿಯೋ ಮೊಬೈಲಲ್ಲಿ ಮಾಡಿ ಮಾಡಿ ತೋರಿಸ್ತಿದ್ರು. ನಂತರ ನನ್ನ ಸೊಸೆ ಯಾವ ಔಷಧಿ ಕೊಟ್ಲೋ ಅದ್ರಿಂದ ಇವನು ಶರಾಬು ಕುಡಿಯಲ್ಲ, ಸಿಗರೇಟು ಸೇದಲ್ಲ. ತುಂಬಾ ಒಳ್ಳೆ ಮಗ ಆಗಿದ್ದಾನೆ ಇವನೀಗ. ಇವರನ್ನ ನೋಡ್ತಾ ನೋಡ್ತಾ ನನ್ನ ತಮ್ಮ ಕೂಡ ನಶೆಗೆ ಒಳಗಾಗಿದ್ದ. ಮತ್ತೆ ನಾನು ಅತ್ತಿಗೆಗೆ ಹೇಳಿ ಅವನಿಗೂ ಈ ಔಷಧಿ ಕೊಡ್ಸೋಕೆ ಹೇಳಿದೆ. ಇವತ್ತು ಅವನು ಚೆನ್ನಾಗಿದ್ದಾನೆ. ನಾನೀಗ ಎಲ್ರಿಗೂ ಹೇಳ್ತಾ ಇದ್ದೀನಿ, ಯಾರನ್ನಾದ್ರೂ ನಶೆಯಿಂದ ಬಿಡಿಸ್ಬೇಕಾದ್ರೆ ಇಂದಿನಿಂದಲೇ ಈ ಆಯುರ್ವೇದಿಕ್ ಔಷಧಿ addictionkiller ಕೊಡಲು ಪ್ರಾರಂಭಿಸಿ. ನಮಸ್ತೆ, ನಾನು ಡಾಕ್ಟರ್ ಮಾನಸಿ, ಆಯುರ್ವೇದ ಎಕ್ಸ್ಪರ್ಟ್. ಇವತ್ತು ನಿಮಗೆ ನಶೆ ಬಗ್ಗೆ ಕೆಲವು ಮಾಹಿತಿಯನ್ನ ಕೊಡೋದಕ್ಕೆ ಬಂದಿದ್ದೀನಿ. ನಶೆ ಅಥವಾ ಎಡಿಕ್ಷನ್ ಎಂತಹ ರೋಗ ಅಂದ್ರೆ ಯಾರಿಗೂ ಆಘಾತವಾಗಬಹುದು. ಇದು ಕೇವಲ ರೋಗಿಗೆ ಮಾತ್ರ ಅಲ್ಲ, ಅವರ ಕುಟುಂಬದ ಜೀವನವನ್ನ ಹಾಳು ಮಾಡುತ್ತೆ. ಮಾರ್ಕೆಟಲ್ಲಿ ಸಿಗುವಂತಹ ನಶಾಮುಕ್ತ ಔಷಧಿಗಳು ರೋಗಿಗಳನ್ನು ಏನೋ ಸರಿಪಡಿಸುತ್ತೆ, ಆದ್ರೆ ಇವುಗಳಿಂದ ಹಲವಾರು ಸೈಡ್ ಎಫೆಕ್ಟ್ಸ್ ಇರುತ್ತೆ. ಹಾಗಾಗಿ ಎಂತಹ ಔಷಧಿಗಳನ್ನ ಸೇವಿಸಬೇಕು ಅಂದ್ರೆ ಸಂಪೂರ್ಣವಾಗಿ ಆಯುರ್ವೇದವಾಗಿರ್ಬೇಕು ಮತ್ತು ಅಡ್ಡ ಪರಿಣಾಮ ಇರಬಾರದು. ಅದ್ಯಾವುದಂದ್ರೆ addictionkiller. ಇದರಲ್ಲಿರುವ ಆಯುರ್ವೇದಿಕ್ ಔಷಧಿಗಳು ಅಂದ್ರೆ ಗಿಲೋಯ್, ತೇಜ್ಪತ್ರ, ನೆಲ್ಲಿಕಾಯಿ, ಅಶ್ವಗಂಧ, ಅರ್ಜುನ್ ಇವೆಲ್ಲವೂ ನಶೆಯನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಇವು ಯಾವುದೇ ಆರ್ಗನ್ಗೆ ಸೈಡ್ ಎಫೆಕ್ಟ್ಸ್ ಮಾಡೋದಿಲ್ಲ. ಹಾಗಾಗಿ ಇಂದೇ addictionkiller ಅನ್ನ ಆರ್ಡರ್ ಮಾಡಿ ನಿಮ್ಮ ಜೀವನವನ್ನ ನಶಾಮುಕ್ತವಾಗಿಸಿ. ನಶೆಯ ಚಟಕ್ಕೊಳಗಾದ್ರೆ ಮನುಷ್ಯ ನಿರ್ಲಕ್ಷ್ಯನಾಗಿ ಬಿಡ್ತಾನೆ. ನನ್ನ ಮಗನಿಗೂ ಇದೇ ಆಗಿದ್ದು. ನನ್ ಮಾತೂ ಕೇಳ್ತಿರ್ಲಿಲ್ಲ, ಮನೆಯವರದ್ದು ಕೇಳ್ತಿರ್ಲಿಲ್ಲ. ನನ್ನ ಕುಟುಂಬದವರು ಎಲ್ಲಾ ಪ್ರಯತ್ನ ಮಾಡಿ ನೋಡಿದ್ರು. ಡಾಕ್ಟರ್ಸಿಗೆ ತೋರಿಸಿದ್ವಿ, ಔಷಧಿ ಕೊಟ್ವಿ, ಕೌನ್ಸಿಲಿಂಗ್ ಮಾಡಿಸಿದ್ವಿ. ಆದರೆ ಇವನಿಗೆ ಏನೂ ಪ್ರಯೋಜನ ಆಗ್ಲಿಲ್ಲ. ಮತ್ತೆ ನಶೆ ಚಟ ಎಷ್ಟು ಹೆಚ್ಚಾಗಿತ್ತು ಅಂದ್ರೆ ಬರಬರುತ್ತಾ ಇವನ ಶರೀರದಲ್ಲೂ ಬರತೊಡಗಿತು. ಕೆಲವೊಮ್ಮೆ ತಲೆನೋವು, ಕೆಲವೊಮ್ಮೆ ವಾಂತಿ ಆಗ್ತಿತ್ತು, ಕಾರಣ ಇಲ್ಲದೆ ಕಿರಿಚಾಡೋದು, ಕಿರಿಕಿರಿ ಆಗೋದು, ಇಡೀ ಮನೆಯ ವಾತಾವರಣವೇ ಹಾಳಾಗಿಬಿಟ್ಟಿತ್ತು. ನನಗನಿಸ್ತಿತ್ತು ಇವನಿಗೇನಾದ್ರೂ ಆಗದಿದ್ರೆ ಸಾಕು ಅಂತ.
ಮತ್ತಿವನ ಚಿಕ್ಕಮ್ಮ ನನಗೆ ಒಂದಿನ ಈ ಔಷಧಿ ಬಗ್ಗೆ ತಿಳಿಸಿದ್ಲು. ಅವಳು ಈ ಆಯುರ್ವೇದಿಕ್ ಔಷಧಿಯನ್ನ ಇವನ ಚಿಕ್ಕಪ್ಪನಿಗೂ ಕೊಟ್ಟಿದ್ಲು, ಈ ಎಲ್ಲ ಅಭ್ಯಾಸಗಳಿಂದ ದೂರ ಮಾಡೋದಕ್ಕೆ. ಪ್ರಾರಂಭದಲ್ಲಿ ನನಗೆ ಅನಿಸ್ತು, ಏನಂದ್ರೆ ಇಷ್ಟೆಲ್ಲ ಮಾಡಿದೀನಿ ನಾನು, ಹಾಗಾಗಿ ಸರಿ ಇದನ್ನು ಕೂಡ ಮಾಡಿ ನೋಡೋಣ ಅಂತ. ಮತ್ತೆ ನಾನು ಇದು ಅದಂದ್ರೆ ಅಡಿಕ್ಷನ್ ಕಿಲ್ಲರ್ ಪೌಡರ್ ಇದೆಯಲ್ಲ, ಇದನ್ನು ಪ್ರಾರಂಭದ ದಿನಗಳಲ್ಲಿ ಇವನ ಆಹಾರದಲ್ಲಿ ಸೇರಿಸಿ ಕೊಟ್ಟುಬಿಟ್ಟೆ. ಇವನಿಗೆ ತಿಳಿಲೇ ಇಲ್ಲ ಇವನ ಅನ್ನಸಾರಲ್ಲಿ ಏನೋ ಸೇರಿಸಿದ್ದೀವಿ ಅಂತ. ನಂತರ ನಾವು ಇವನಿಗೆ ಹಾಲಲ್ಲಿ ಸೇರಿಸಿ ಕೊಡೋದಕ್ಕೆ ಶುರು ಮಾಡಿದ್ವಿ. ಮತ್ತೆ ಕೆಲವೇ ವಾರಗಳಲ್ಲಿ ಒಂದು ಬದಲಾವಣೆ ಕಾಣಿಸ್ತು. ಇವನದ್ದೇನು ಚಟ ಇತ್ತಲ್ವಾ ಶರಾಬು ಮತ್ತು ಸಿಗರೇಟಿನದ್ದು, ಆ ಅಭ್ಯಾಸವೂ ಕಡಿಮೆ ಆಯ್ತು. ಜೊತೆ ಜೊತೆಗೆ ಮನಸ್ಸೂ ಶಾಂತವಾಗತೊಡಗಿತು. ಮತ್ತೆ ಹಠ ಹಿಡಿತಿದ್ದಲ್ಲ ಶರಾಬು ಮತ್ತೆ ಸಿಗರೇಟ್ಗಾಗಿ, ಅದು ಕೂಡ ಇವನದ್ದು ಕಡಿಮೆ ಆಯ್ತು. ಮತ್ತೆ ನನಗೆ ಈ ಔಷಧಿ ಮೇಲೆ ವಿಶ್ವಾಸ ಬಂತು. ಮತ್ತೆ ಈ ಔಷಧಿಯ ಪೂರ್ತಿ ಕೋರ್ಸ್ ಮಾಡಿಸಿದೆ. ಪೂರ್ತಿ 3 ತಿಂಗಳವರೆಗೆ ಈ ಔಷಧಿಯನ್ನ ಕೊಟ್ಟೆ. ಇದರ ನಂತರ ಇವನ ಗೆಳೆಯರು ಶರಾಬು ಕುಡಿಯೋದಕ್ಕೆ ಕೇಳಿದಾಗ ಇವನು ಬೇಡ ಅಂತಿದ್ದ. ಇವನು ಚೆನ್ನಾಗಿ ಓದೋಕೂ ಶುರು ಮಾಡ್ದ. ಜೊತೆಗೆ ಅವನ ಜವಾಬ್ದಾರಿಯನ್ನು ಅರ್ಥ ಮಾಡ್ಕೊಂಡ. ಈ ಅಡಿಕ್ಷನ್ ಕಿಲ್ಲರ್ ಔಷಧಿ ನನ್ನ ಮಗನ ಜೀವನ ಮತ್ತು ನನ್ನ ಕುಟುಂಬದ ಸಂತೋಷವನ್ನ ಮರಳಿ ತಂದುಕೊಟ್ಟಿದೆ.